ನಮಸ್ಕಾರ ಕರ್ನಾಟಕ ಕಣ ಕಣದಲ್ಲೂ ಕನ್ನಡ ಕಮಿಂಗ್ ಟು ನಮ್ಮ ಎಸ್ ಐ ಟಿ ನಮ್ಮ ಎಸ್ ಐ ಟಿ ಏನಿದೆ ಎಸ್ ಐ ಟಿ ಎಸ್ ಐ ಟಿನಲ್ಲಿ ಮುಖ್ಯವಾದಂಥದ್ದು ನಮಗೆ ಬೆಳ್ತಂಗಡಿ ಮತ್ತು ಧರ್ಮಸ್ಥಳ ಪೊಲೀಸವ್ರಿಗೆ ಕಳೆದ ಇಪ್ಪತ್ತು ವರ್ಷದಿಂದ ಅಲ್ಲಿ ಹೆಣಗಳ ಹೆಂಗ್ ಬಿಸಾಕಿದ್ರು ಇವ್ರು ಕಣ್ಮುಚ್ಕೊಂಡು ಹೆಂಗಿದ್ರು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿತ್ತು ಸೊ ವಿಡ್ ಫೈಲ್ಡೆ ಕಂಪ್ಲೇಂಟ್ ನಾನು ನಮ್ಮ ನಮ್ಮ ಆಫೀಸಿಂದ ನಮ್ಮ ಟೀಮ್ ಅವರು ವೇಡ್ ಫೈಲ್ಡೆ ಕಂಪ್ಲೇಂಟ್ ಅಗೇನ್ಸ್ಟ್ ಬೆಳ್ತಂಗಡಿ ಆ್ಯಂಡ್ ಧರ್ಮಸ್ಥಳ ಪೊಲೀಸ್ ಅವರು ಇವ್ರನ್ನ ಕರೆದು ವಿಚಾರಣೆ ಮಾಡಿ ಎಸ್ ಐ ಟಿ ಅವರು ಕಾಣ ಯಾಕೆ ಅಂತಂತಂದರೆ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರನ್ನು ಕರೆದು ಎನ್ಕ್ವೈರಿ ಮಾಡಿ ಯಾಕೆ ಅಂತಂದರೆ ಫಾರೆಸ್ಟ್ ರೇಂಜಲ್ಲಿ ಈ ಒಂದು ಡೆಪಾಸಿಷನ್ ಆಫ್ ಸ್ಕೆಲಿಟನ್ ಸಿಕ್ಕಿದೆ ಈ ಸ್ಕೆಲಿಟನ್ಗಳು ಸಿಕ್ಕಿರೋದು ನಮಗೆ ಫಾರೆಸ್ಟ್ ರೇಂಜಲ್ಲಿ ಬಟ್ ಅಟ್ ದ ಸೇಮ್ ಟೈಮ್ ಬೆಳ್ತಂಗಡಿ ಜುಡಿಷನ್ಗೆ ಬರ್ತದೆ ಅಟ್ ದ ಸೇಮ್ ಟೈಮ್ ಹಿಂದೆ ಬೆಳ್ತಂಗಡಿ ಬರ್ತಾ ಇತ್ತು ಈಗ ಧರ್ಮಸ್ಥಳ ಜುಡಿಷನ್ಗೂ ಬರ್ತಾಯಿದೆ ಈ ಇಬ್ಬರು ಅವರೇ ಇಬ್ಬರು ಪೊಲೀಸ್ ಇಲಾಖೆಯಲ್ಲಿ ಎಲ್ಲೋ ಒಂದು ಕಡೆ ಇವರುಗಳು ಕ್ರೈಮಲ್ಲಿ ಭಾಗಿಯಾಗಿದ್ದಾರೆ ಅಂತ ಸ್ಪಷ್ಟವಾಗಿ ಕಾಣಿಸುತ್ತೆ ಯಾಕೆ ಅಂತಂದರೆ ಇಷ್ಟು ಎಣಗಳನ್ನು ತಂದು ಬಿಸಾಕ್ತಾ ಇದ್ದರೆ ಜುಡಿಷನ್ ಧರ್ಮಸ್ಥಳ ಪೊಲೀಸರಾಗಿರ್ಬೋದು ಬೆಳ್ತಂಗಿ ಪೊಲೀಸರಾಗಿರ್ಬೋದು ಸುಮ್ಮನೆ ಇದ್ದಾರೆ ಅಂತಂದರೆ ಐ ಆಮ್ ಶ್ಯೂರ್ ದೇ ಆರ್ ಅ ಪಾರ್ಟ್ ಆಫ್ ನೋ ದಿಸ್ ಈ ಒಂದು ಈ ಒಂದು ಮ ಹತ್ಯಾಕಾಂಡದ ಭಾಗವಾಗಿ ಬೆಳ್ತಂಗಡಿ ಹಿಂದೆ ಕೆಲಸ ಮಾಡಿದಂಥ ಎಲ್ಲ ಬೆಳ್ತಂಗಡಿ ಪೊಲೀಸರು ಮತ್ತು ಧರ್ಮಸ್ಥಳ ಪೊಲೀಸರು ಈ ಒಂದು ಹತ್ಯಾಕಾಂಡದ ಭಾಗವಾಗಿ ಅಂತ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಹಾಗಾಗಿ ನಾವು ವಿರ್ ಫೈಲ್ ಕಂಪ್ಲೇಂಟ್ ಟು ದ ಸಿ ಎಂ ಆ್ಯಂಡ್ ವಿರ್ ಫೈಲ ಕಂಪ್ಲೇಂಟ್ ಇದ್ದ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ಗೆ ಹೈಕೋರ್ಟ್ಗೆ ಸಿ ಬಿ ಐ ಇಡೀ ಜೊತೆಯಲ್ಲಿ ಸಿ ಎಮ್ ಸಿದ್ದರಾಮಯ್ಯವರಿಗೆ ಜೊತೆಯಲ್ಲಿ ಎಸ್ ಐ ಡಿಗೊಂದು ಇಂಟಿಮೇಷನ್ ಕೊಟ್ಟಿದರೆ ಈ ಒಂದು ಬೆಳ್ತಂಗಡಿ ಮತ್ತು ಧರ್ಮಸ್ಥಳ ಪೊಲೀಸರು ಕಳೆದ ಇಪ್ಪತ್ತು ವರ್ಷದಿಂದ ಯಾರ್ಯಾರು ಕೆಲಸ ಮಾಡಿದರೆ ಇನ್ಸ್ಪೆಕ್ಟರ್ ಇನ್ ಯಾರು ಯಾರ್ಯಾರು ಬದುಕಿದ್ದಾರೆ ಕೆಲವು ಜನ ಸತ್ತೋಗಿರ್ಬೋದು ಸತ್ತೋಗಿದ್ರೆ ಹೋಗಿ ನಾವು ಏನೂ ಓಟಿಸ್ ಕೊಡಲಿಕ್ಕಾಗಲ್ಲ ಸೊ ಯಾರು ಯಾರ್ಯಾರು ಬದುಕಿದ್ದಾರೆ ರಿಟೈರ್ ಆಗಿದ್ದಾರೆ ಅವ್ರನ್ನೆಲ್ಲ ತಕೊಂಬನ್ನಿ ಅಂತ ಹೇಳಿದ್ವಿ ಸೊ ಇವತ್ತು ವಾಟ್ ವಟ್ ವಿ ಆರ್ ಅಂಡರ್ಸ್ಟ್ಯಾಂಡಿಂಗ್ ಇಸ್ ಎಸ್ ಐ ಟಿ ಧರ್ಮಸ್ಥಳ ಮತ್ತು ಬೆಳ್ತಂಗಡಿ ಅವರಿಗೆ ಕಳೆದ ಇಪ್ಪತ್ತು ವರ್ಷದಿಂದ ಯಾರ್ಯಾರು ಕೆಲಸ ಮಾಡಿದ್ದಾರೆ ಅವ್ರ ಎಂಟೈರ್ ದಾಖಲೆಗಳನ್ನು ಕೇಳಿದೆ ಅಂತ ಮಾಹಿತಿ ಸಿಕ್ಕಿದೆ ಇಟ್ಸ್ ಅ ವೆರಿ ಗುಡ್ ಡೆವಲಪ್ಮೆಂಟ್ ಬಟ್ ಏನು ಎಸ್ ಐ ಡಿ ಅವ್ರನ್ನ ನಾವು ಅಷ್ಟು ಈಸಿಯಾಗಿ ನಂಬಲಿಕ್ಕಾಗಲ್ಲ ಬಟ್ ಬಿಗ್ಗೆಸ್ಟ್ ಥಿಂಗ್ ಇಸ್ ದಟ್ ವಿ ವಾಂಟ್ ಜಸ್ಟಿಸ್ ನಮಗೆ ನ್ಯಾಯ ಬೇಕಾಗಿದೆ ಇಲ್ಲ ಡೆಫಿನೆಟ್ಲಿ ಪ್ರೀವಿಯಸ್ಸು ಇದೆ ಇವಾಗ ಪ್ರೆಸೆಂಟ್ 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 ಏನೋ ಪೊಲೀಸರಾಗಿರ್ಬೋದು ಯಾಕಂದ್ರೆ ಎಲ್ಲ ದಾಖಲೆಗಳನ್ನೆಲ್ಲ ಸುಟ್ಟಾಕ್ಬಿಟ್ಟಿದ್ದಾರೆ ಸೊ ಗ್ರಾಮ್ ಮೀನ್ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯವ್ರಿಗೆ ಏನೋ ನೋಟಿಸ್ ಕೊಡಿ ಅಂತ ಹೇಳಿದ್ರಿ ಅವ್ರಿಗೂ ಅವ್ರದ್ದು ರೆಕಾರ್ಡ್ಸ್ ಎಲ್ಲ ಸೀಸ್ ಆಗಿದೆ ಅಂತ ಕೇಳ್ಪಡ್ತಾ ಇದ್ದೀನಿ ಜೊತೆಯಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಇನ್ನೂ ಆಗಿಲ್ಲ ಬಟ್ ಬೆಳ್ತಂಗಡಿ ಅವ್ರಿಗೆ ಮತ್ತು ಧರ್ಮಸ್ಥಳ ಪೊಲೀಸ್ ಅವ್ರಿಗೆ ಕಳೆದ ಇಪ್ಪತ್ತು ವರ್ಷದಿಂದ ಯಾರ್ಯಾರು ಕೆಲಸ ಮಾಡಿದ್ರು ಅವರ ವಹಿವಾಟುಗಳೇನು ಅವರ ಅವರ ಸಮಯದಲ್ಲಿ ಏನೇನಾಗಿದೆ ಅಂತ ಇವತ್ತು ಮಾಹಿತಿಗಳನ್ನು ಎಸ್ ಐ ಟಿ ಅವರು ಕಲೆ ಆಗ್ತಾ ಇದ್ದಾರೆ ಅಂತ ಕೇಳ್ಪಟ್ಟೆ ಇಟ್ಸ್ ವೆರಿ ಗುಡ್ ಡೆವಲಪ್ಮೆಂಟು ಆ್ಯಂಡ್ ಐ ನೋ ದಸರಾ ಹಬ್ಬದ ಹಬ್ಬದಲ್ಲಿ ಏನೋ ಸ್ವಲ್ಪ ಏನೋ ಬದಲಾವಣೆ ಆಂಗಿದರೆ ಎಸ್ ಐ ಟಿ ಅವರು ನೋಡಬೇಕು ಯಾಕಂದ್ರೆ ನಾವು ಏನೂ ಏನೂ ಮೈ ಮೀನ್ ನೆಗ್ಲೆಕ್ಟ್ ಮಾಡಲಿಕ್ಕಾಗಲ್ಲ ಅಟ್ ದ ಸೇಮ್ ಟೈಮ್ ಎಸ್ ಐ ಟಿ ಅವರೇ ಕೆಲಸ ಮಾಡಬೇಕನ್ನೋದು ತುಂಬ ಇಂಪಾರ್ಟೆಂಟು ಹಾಗಾಗಿನೇ ಐ ಥಿಂಕ್ ಎಸ್ ಐ ಟಿ ಆ ಸಮಂಡ್ ಧರ್ಮಸ್ಥಳ ಇಪ್ಪ ಕಳೆದ ಇಪ್ಪತ್ತು ವರ್ಷದ ಧರ್ಮಸ್ಥಳದ ಪೊಲೀಸವ್ರನ್ನ ಸಮನ್ ಮಾಡಿದೆ ಸೊ ಲೆಟ್ಸ್ ಸಿ ಏನು ಡೆವಲಪ್ಮೆಂಟ್ ಆಗ್ತಾ ಇದೆ ಅಂತ ನೋಡೋಣ ಓಕೆ ನಮಗೆ ಜೊತೆನಲ್ಲಿ ಇವನ್ ವಿ ವಾಂಟೆಡ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ರೇಂಜ್ ಅವ್ರಿಗೂ ಕೂಡ ಕಂಪ್ಲೇಂಟ್ ಐ ಮೀನ್ ಏನೋ ನೋಟಿಸನ್ನು ಕೊಡಬೇಕು ಹಣ ಯಾಕೆ ಅಂತಂದರೆ ಕಳೆದ ಇಪ್ಪತ್ತು ವರ್ಷದಿಂದ ಫಾರೆಸ್ಟ್ ರೇಂಜ್ ರೇಂಜ್ ಲೆವೆಲಲ್ಲಿ ಈ ಒಂದು ಎಣಗಳು ಬಿದ್ದಿದೆ ಅಂತಂತಂದರೆ ಫಾರೆಸ್ಟರ್ನೂ ಕರೆಸ್ಬೇಕಾಗತ್ತೆ ಫಾರೆಸ್ಟ್ ಅವ್ರನ್ನೂ ಇನ್ನೂ ಮುಟ್ಟಿಲ್ಲ ಮತ್ತು ಗ್ರಾಮ ಪಂಚಾಯತಿ ಅಜ್ಜ ಅದಿದೆ ಧರ್ಮಸ್ಥಳ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಿಗೆ ನೋಟಿಸ್ ಆಗಿದೆ ಕರೆದಿದ್ದಾರೆ ಅನ್ನೋದು ಕೇಳ್ಪಟ್ಟೆ ದಾಟ್ಸ್ ಅ ವೆರಿ ಗುಡ್ ಡೆವಲಪ್ಮೆಂಟ್ ಬಟ್ ಈ ಈ ಎಸ್ ಐ ಡಿಯವರು ಅದೇ ಮುಚ್ಚಾಕೋಕ್ಕೆ ಅವೆಲ್ಲ ಮಾಡೋಕೋಗ್ಬಾರ್ದು ಮುಚ್ಚಾಕ್ರೆ ನಿಮ್ಮ ಬ್ರೈನನ್ನು ಮ್ಯಾಪಿಂಗ್ ಮಾಡಿಸ್ಬೇಕಾಗತ್ತೆ ನಿಮ್ಮ ನಿಮ್ಗೂ ನಿಮಗೂ ಕೂಡ ಲೈ ಡಿಟೆಕ್ಟಿಂಗ್ ಟೆಸ್ಟನ್ನು ಮಾಡಬೇಕಾಗತ್ತೆ ಹ್ಞೂ ನೀವೇನಾದರೂ ಕೆಲಸ ಮಾಡಿಲ್ಲ ಅಂತಂದರೆ ಯಾರೋ ಮಾತು ಕೇಳ್ಕೊಂಡು ಎಸ್ ಐ ಟಿ ಅವರು ಯಾರನ್ನೂ ಬಚಾವ್ ಮಾಡೋಕ್ಕೆ ಏನೋ ಹೋಯಿತು ಅಂತಂದ್ರೆ ನೀವಂತೂ ಹಳ್ಳಕ್ಕೆ ಬೀಳ್ತೀರಾ ನಾನು ಕೇಳ್ಬಿಟ್ಟೆ ದಣಿ ದಣಿ ಈ ನಡುವೆ ನಿದ್ದೆ ಮಾಡ್ತಾ ಅಂತ ಲೆಕ್ಕ ಹಾಕಳಿ ದಣಿ ಮತ್ತೆ ಅವರೆಲ್ಲ ನಿದ್ದೆ ಮಾಡ್ತಾ ಇಲ್ಲಂತೆ ನನಗೆ ಯಾರೋ ಇನ್ಫಾರ್ಮೇಷನ್ ಕೊಟ್ಟರು ಸರ್ ದಣಿ ಆ್ಯಂಡ್ ಟೀಮು ಅವರು ತಮ್ಮಂದರು ಅವರೆಲ್ಲ ದಣಿಗಳವರು ನಿದ್ದೆ ಮಾಡ್ತಾ ಇಲ್ಲಂತೆ ಗುರು ತಪ್ಪು ಮಾಡಿಲ್ಲ ಅಂತಂದ್ರೆ ತಪ್ಪು ಮಾಡಿಲ್ಲ ಅಂತಂದರೆ ನೀವು ಯಾಕೆ ಟೆನ್ಷನ್ ತಗೊಬೇಕು ತಪ್ಪು ಮಾಡಿರೋದಕ್ಕೆಲ್ಲ ಟೆನ್ಷನ್ ತೊಗೊತಾರದು ಸಿದ್ದರಾಮಯ್ಯನಿಗೆ ಏನೋ ಧನ್ಯವಾದಗಳನ್ನ ತಿಳಿಸ್ತಾರೆ ಎಸ್ ಐ ಟಿ ಧನ್ಯವಾದಗಳು ತಿಳಿಸ್ತಾರೆ ಗುರು ಆರು ಅಲ್ಲ ನಿಮ್ಮ ಮೇಲೆ ಆರೋಪ ಇದೆ ನೀವುಗಳು ಈ ಥರ ಎಲ್ಲ ಸ್ಕೀಮ್ಗಳು ಹಾಕಿದ್ರೆ ಎಸ್ ಐ ಟಿ ನಿಮ್ಮನ್ನಂತೂ ನೀವಂತೂ ಅಲ್ಲ ಕೊಲೆಗಾರ ಜೈಲ್ಗೆ ಹೋಗ್ತಾರೋ ಇಲ್ಲ ಗೊತ್ತಿಲ್ಲ ನೀವಂತೂ ಜೈಲ್ಗೆ ಹೋಗ್ತೀರ ಕೆಲಸ ಮಾಡಿಲ್ಲ ಅಂತಂದರೆ ಬೆ ಬಿ ವೆರಿ ವೆರಿ ಕೇರ್ಫುಲ್ ಪರ್ಟಿಕ್ಯುಲರ್ಲಿ ಆಮ್ ಟಾಕಿಂಗ್ ಬಟ್ ಎಸ್ ಐ ಟಿ ಎಸ್ ಐ ಟಿ ಅವ್ರು ನೀವು ಏನಾದರೂ ಕ್ಲೀನ್ ಚಿಟ್ ಕೊಡುಗೆ ಏನೋ ಹೋಮ್ ಮಿನಿಸ್ಟರ್ನ ಟಕಾರ್ ಅಂತ ಒಂದು ಸೇಟ್ಮೆಂಟ್ ಕೊಡ್ತಾ ಇದ್ದಾನೆ ಹಾಂ ಹೋಮ್ ಮಿನಿಸ್ಟ್ರು ಏನು ಮುಗಿಸ್ಬಿಡ್ತೀವಿ ಅಂತ ಏನು ಗುರು ಮುಗಿಸಿದ್ರೆ ಹೋಮ್ ಮಿನಿಸ್ಟ್ರು ಕೂಡ ಹೋಮ್ ಮಿನಿಸ್ಟರ್ ಮೇಲೂ ಕೂಡ ಲೈಟ್ ಡಿಟಿಂಗ್ ಟೆಸ್ಟ್ ಮಾಡಿಸ್ತೀವಿ ಹೋಮ್ ಮಿನಿಸ್ಟ್ರ್ ದೊಡ್ಡವೇನಲ್ಲ ದೇಶಕ್ಕೆ ಇದರಲ್ಲಿ ಹೋಮ್ ಮಿನಿಸ್ಟರ್ ಪಾತ್ರ ಏನೇ ಇದ್ದರೆ ಮುಗಿಸೋಕೆ ಹೋಮ್ ಮಿನಿಸ್ಟ್ರೂ ಬಿಡಲ್ಲ ಹೋಮ್ ಮಿನಿಸ್ಟ್ರು ಕೂಡ ಲೈಟ್ ಡಿಟಿಟಿಂಗ್ ಟೆಸ್ಟ್ ಹಾಕಿ ವಿ ಡೋಂಟ್ ಮನೆ ಮನೆಯವರ ನೀವೇ ಟೆಸ್ಟ್ ಮಾಡ್ಕೊಳ್ಬೇಕಷ್ಟೇ ಈ ಕೇಸಲ್ಲಿ ಈ ಕೇಸಲ್ಲಿ ಜನ ಬೀದಿಗೆ ಬಂದಿದ್ದಾರೆ ಗೊತ್ತಿಲ್ಲ ಎಲ್ಲಿವರೆಗೂ ನೀವುಗಳು ಈ ಹುಚ್ಚಾಟ ಮರಿತೀರಿ ಅಂತ ಬಟ್ ಒಂದೇ ಒನ್ ಥಿಂಗ್ ಇಸ್ ಸರ್ಟನ್ ವಿ ವಾಂಟ್ ಜಸ್ಟಿಸ್ ನಿನ್ನ ಮಂಡೆ ಅಂತ ಆಯ್ತು ಬಿಡುಗರು ಎಲ್ಲ ನಮ್ಮ ಮಂಡೇನೆ ಎಲ್ಲ ನಿನ್ನ ಮಂಡಿಯಲ್ಲಿರೋ ಏನೇ ಹೇಳ್ತಾರೆ ಸ್ನೇಹಿತರೆ ವಾಟ್ ಎವರ್ ಇಟ್ ಇಸ್ ಡನ್ ವಿ ವಾಂಟ್ ಜಸ್ಟಿಸ್ ಆಗಲೇಬೇಕು ಥ್ಯಾಂಕ್ಸ್ ಲಾಟ್ ಲವ್ ಯು ವಾಲ್ ಒಂದಂತೂ ನಿಜ ನಾವಂತೂ ಸತತವಾಗಿ ಈ ಒಂದು ಧರ್ಮಸ್ಥಳದ ಕೇಸನ್ನ ಸತತವಾಗಿ ನಾವೆಲ್ಲ ಮಾನಿಟರ್ ಮಾಡ್ತಾ ಇದ್ದೀವಿ ವಿ ಆರ್ ಫಾಲೋಯಿಂಗ್ ಎತ್ ದ ಮ್ಯಾಟರ್ ಡೆಫಿನೆಟ್ಲಿ ಒಂದಷ್ಟು ರಿಪೋರ್ಕೇಶನ್ಸ್ ಆಗಿದೆ ರಿಯಾಕ್ಷನ್ಸ್ ಆಗಿದೆ ಡೆಫಿನೆಟ್ಲಿ ನಮ್ಮ ಆಗಿದೆ ಇಲ್ಲ ಅಂತ ಹೇಳ್ತಾಯಿಲ್ಲ ಬಟ್ ಅಟ್ ದ ಸೇಮ್ ಟೈಮ್ ನಾವು ಯಾರು ಕೂಡ ಈ ಒಂದು ಈ ಒಂದು ಧರ್ಮಸ್ಥಳದ ಅತ್ಯಾಕಾಂಡದ ವಿಚಾರವನ್ನು ನಾವು ಯಾರು ಕೂಡ ಬಿಟ್ಕೊಡೋಕೆ ರೆಡಿ ಇಲ್ಲ ವಿ ವಾಂಟ್ ಜಸ್ಟಿಸ್ ಅಟ್ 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 ಲಾರ್ಜ್ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಗುಡ್ ಈವ್ನಿಂಗ್ ಗುಡ್ ಈವ್ನಿಂಗ್ ಹ್ಯಾಪಿ ದಸರಾ ಎಲ್ಲ ಕಡೆ ದಸರಾ ಹಬ್ಬದ ಮೆರವಣಿಗೆ ಆಗ್ತಾ ಇದೆ ದೇವ್ರುಗಳ ಉತ್ಸವ ಆಗ್ತಾಯಿದೆ ದೇವರುಗಳ ಮೆರವಣಿಗೆ ಆಗ್ತಾಯಿದೆ ನಮ್ಮೂರಲ್ಲೂ ಕೂಡ ಉತ್ಸವ ಆಗ್ತಾಯಿತ್ತು ನಾನು ಬರ್ತಾ ನಾನು ಟಿ ನಗರದಲ್ಲೂ ನೋಡಿದೆ ತುಂಬ ದೊಡ್ಡ ಉತ್ಸವ ಆಗ್ತಾಯಿದೆ ದಸರಾ ನಿಜವಾಗ್ಲೂ ಎಲ್ಲರ ಎಲ್ಲರಿಗೂ ಒಂದು ಹರ್ಷವನ್ನು ತರಲಿ ಅದೃಷ್ಟವನ್ನು ತರಲಿ ಮಹಾಲಕ್ಷ್ಮಿ ನಿಮ್ಮ ಮನೆ ತುಂಬಿಕೊಡಲಿ ನಿಮಗೆ ಆರೋಗ್ಯ ಚೆನ್ನಾಗಿ ದೇವ್ರು ಕೊಡಲಿ ನಿಮ್ಮ ಮನೆಯಲ್ಲಿ ಸು ಸುಖ ಶಾಂತಿ ನೆಮ್ಮದಿ ಇರಲಿ ಈ ಧರ್ಮಸ್ಥಳ ವಿಚಾರ ನ್ಯಾಯ ಸಿಗಲಿ ಅಂತ ಬೇಡ್ಕೊಳ್ತಾ ಈ ದಸರಾ ಹಬ್ಬದಲ್ಲಿ ಆ ತಾಯಿ ಚಾಮುಂಡೇಶ್ವರಿಗೆ ಆ ಜಗನ್ಮಾತಿಗೆ ಜೈ ಕರ್ಣ ನಮ್ಮ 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 ಈ ಮಣ್ಣಲ್ಲಿ ಇರುವಂಥ ಎಲ್ಲ ದೇವತೆಗಳಿಗೆ ನಾನು ಪ್ರಣಾಮ ನಾನು ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ ಲೈವ್ ಮುಗಿಸ್ತಾ ಇದ್ದೀನಿ ಥ್ಯಾಂಕ್ಸ್ ಯು ಲಾಟ್ ಲವ್ ಯು ಆಲ್ ಇಟ್ಸ್ ಅ ಗ್ರೇಟ್ ದಟ್ ಏನೋ ನನ್ಗೆ ಗೊತ್ತಿಲ್ಲ ಯಾರನ್ನೇ ತಗೊಂಡ್ಬರ್ತಾರೆ ಅಂತ ಬಟ್ ಧರ್ಮಸ್ಥಳ ಮತ್ತೆ ಬೆಳ್ತಂಗಡಿ ಪೊಲೀಸ್ ಪೊಲೀಸವ್ರಂತ ತಕೊಂಡು ಬರಲೇಬೇಕು ಜೊತೆಲಿ ಫಾರೆಸ್ಟ್ ರೇಂಜರ್ನೇ ಇತೊಂಬರ್ಬೇಕು ಗ್ರಾಮ ಪಂಚಾಯತ್ನೇ ತಗೊಂಡ್ಬರ್ಬೇಕು ಈ ಮೂರೂ ಜನ ಇದ್ದಾರೆ ಅಕಸ್ಮಾತ್ ಇವ್ರು ಮಾಡಲಿಲ್ಲ ಅಂತಂದ್ರೆ ಏನೋ ಹೊಡಿಕೊಳ್ಳ ಎಸ್ ಐ ಎಸ್ ಐ ಟಿ ನಾನು ಅರೆಸ್ಟ್ ಮಾಡಿಸ್ತೀನಿ ಓಕೆ ಥ್ಯಾಂಕ್ ಯು